ಬಟ್ ನನಗೂ ಅವ್ರಿಗೂ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂದಮೇಲೆ I have to take a decision. It was my mistake ಅನ್ನಿಸ್ತು. ನನ್ನ ತಂದೆ ನನ್ನ ತಾಯಿನ ತುಂಬ ಫ್ರೀ ನನ್ನನ್ನು ಬಿಡ್ತಾ ಇದ್ರು. ಇವಳೆಲ್ಲೇ ಹೋದರೂ ಇರ್ತಾಳೆ ಕರೆಕ್ಟಾಗಿ, ಅವಳಿಗೆ ಗೊತ್ತಿದೆ ಅಂತ. ಸೊ ಆ ಫ್ರೀನೆಸ್ಸು ಅವಾಗಿತ್ತು. ಮದುವೆ ಆದಮೇಲೆ ನಾನೇ ಅದನ್ನ ಇಟ್ಕೊಂಡ್ಬಿಟ್ನಾ ಅಂತ ಎಲ್ಲೋ ಅನ್ನಿಸ್ತಾ ಇತ್ತು ನನಗೆ.
ವೀಕ್ಷಕರೇ, ಕನ್ನಡ ಚಿತ್ರರಂಗ ಕಂಡ ಅತ್ಯಂತ ಯಶಸ್ವಿ ಹಾಗೂ ಜನಪ್ರಿಯ ನಟಿಯರಲ್ಲಿ Prema ಸಹ ಒಬ್ಬರು. ವೃತ್ತಿ ಜೀವನದಲ್ಲಿ ಔನ್ನತ್ಯದಲ್ಲಿದ್ದಾಗಲೇ ಮದುವೆಯಾಗಿ ಆನಂತರ ಚಿತ್ರರಂಗದಿಂದಲೂ ದೂರವಾಗಿ ವೈಯಕ್ತಿಕ ಜೀವನದಲ್ಲಿಯೂ ಸಾಕಷ್ಟು ಏರುಪೇರುವನ್ನ ಅನುಭವಿಸಿದವರು. ಹೌದು, 2006ರಲ್ಲಿ ಜೀವನ್ ಅಪ್ಪಚ್ಚು ಎಂಬುವರ ಜೊತೆ Prema ವಿವಾಹ ನಡೆದಿತ್ತು. ಅದು ಅವರ ವೃತ್ತಿ ಜೀವನದ ಉತ್ತುಂಗದ ಸಮಯ. ಆದರೂ ಮನೆಯ ಒತ್ತಡದ ಕಾರಣ Prema ಅವರ ಜೊತೆ ಮದುವೆಯಾದರು. ಆದರೆ ಮದುವೆಯಾದ 10 ವರ್ಷಕ್ಕೆ ಆ ದಾಂಪತ್ಯದಲ್ಲಿ ಬಿರುಕು ಮೂಡಲಾರಂಭಿಸಿತು. ಆದರೆ ನನಗೆ ಮದುವೆ ಬಳಿಕ ಸ್ವಾತಂತ್ರ್ಯ ಇರಲಿಲ್ಲ ಅನಿಸಿತು. ಅವೆಲ್ಲವೂ ನನ್ನನ್ನು ಕಾಡಿದಂತಾಗುತ್ತಿತ್ತು ಎಂದು ತನ್ನ ವೈಯಕ್ತಿಕ ಜೀವನದ ಅನುಭವಗಳನ್ನ ನಟಿ Prema ಮುಕ್ತವಾಗಿ ಹೇಳಿದ್ದಾರೆ.